ಚೆನ್ನಾಗಿದೆ. ಹಾಂ, ಅದೇ ಸ್ವಲ್ಪ ಬಚ್ಚಲ ಮನೇಲಿ ಸ್ನಾನ ಮಾಡ್ಬೇಕಾದ್ರೆ ನೆನ್ನೆ ಸ್ವಲ್ಪ ಕಾಲು ಜಾರಿ ಬಿದ್ದೆ.
ಹ್ಮ್.
ಸ್ವಲ್ಪ ಡಿಸ್ಕ್ ಅಂದರೆ ಎಡಗಡೆ ಒಂದು ಸೊಂಟಕ್ಕೆ ಏಟು ಬಿತ್ತು.
ಲೆಫ್ಟ್.
ಸ್ವಲ್ಪ ಹಂಗೇನೆ ಸ್ವಲ್ಪ ಆ ಕಡೆ ತಿರುಗಿ ಬಿದ್ದಾಗ ಈ ಕಡೆ ಬಲಗಡೆ ಭುಜಕ್ಕೂ ಸ್ವಲ್ಪ ಏಟು, ಎರಡು ಕಡೆ ಏಟು ಬಿದ್ದಿದೆ. ಸೊ ಎತ್ತು ಯಾಕಂದರೆ ಇಂಪಾರ್ಟೆಂಟ್ ಯಾವುದು, ನಾವು ಕೂತ್ಕೊಳ್ಳೋದು ಅಲ್ಲಿ, ನಿಂತ್ಕೊಳ್ಳೋದು ಆ ಜಾಗ. ಅದು ತೊಂದರೆ ಆದಾಗ ಸ್ವಲ್ಪ ಹಾಗೆ ನಮಗೆ ಏನೂ ಆಗಲಿಲ್ಲ. ಅದಕ್ಕೋಸ್ಕರ ನಮ್ಮ ಸ್ನೇಹಿತರಿಗೆಲ್ಲ, ಕಲಾವಿದರುಗಳಿಗೆಲ್ಲ ಫೋನ್ ಮಾಡೋದು, ನಮ್ಮ ಕಲಾವಿದರ ಸಂಘದವರು ಮತ್ತು ಎಲ್ಲ, ಮತ್ತು ಡಾಕ್ಟ್ರು ನಮ್ಮ ಪರಿಚಯ ಇದ್ದರು. ಅವರು ಶಿವ ಶಿವರಾ ಶಿವರಾಜೇಗೌಡರು ಬಹಳ ವರ್ಷಗಳಿಂದ ನಮ್ಮ ಪರಿಚಯ.
ಶಿವರಾಜೇಗೌಡರು.
ಹಿಂದೆ ಒಂದು ಸತಿ ನಮಗೆ ತೊಂದರೆ ಆದಾಗ ಸಹಿತ ಬಹಳ ಉಚಿತವಾಗಿ ನಮಗೆ ಒಂದು ಒಂದು ವೈದ್ಯಕೀಯ ಸೌಲಭ್ಯಗಳನ್ನ ಕಲ್ಪಿಸ್ಕೊಟ್ಟಿದ್ದರು ನೋಡಿ. ವೈದ್ಯೋ ನಾರಾಯಣೋ ಹರಿ ಅನ್ನೋದಕ್ಕೆ ಅದು ಸಾರ್ಥಕ ಅವರು. ಹಾಗಾಗಿ ನಮಗೆ ಅವರು ನಮ್ಮ ಗುಬ್ಬಿಯವರ ಮುಖಾಂತರ ಪರಿ ಪರಿಚಯ ಇತ್ತಲ್ಲ, ಆ ಮುಖಾಂತರ ಫೋನ್ ಮಾಡಿ ನಮ್ಮ ಹಲವು ಕಲಾವಿದರ ಒಂದು ಸಂಘದಿಂದ ನಮ್ಮ ಶಶಿಕಲಾ ಅವರೆಲ್ಲ ಬಂದಿದ್ದರು.
ಶಶಿಕಲಾ.
ಸರಿ, ಅವರೆಲ್ಲ ಬಂದು ಇಲ್ಲಿ ಕರ್ಕೊಂಬಂದು ಸೇರಿಸಿದ್ದಾರೆ ಸೇರಿಸಿದ್ದಾರೆ ಚೆನ್ನಾಗಿ ನೋಡ್ಕೊತಿದ್ದಾರೆ. ಎಲ್ಲ ಕೆಲವು ಸ್ಕ್ಯಾನಿಂಗು ಎಲ್ಲ ನಡೆದಿದೆ. ಮತ್ತು ಇನ್ನೂ ಸ್ವಲ್ಪ ಕೆಲವೇನು ಟ್ರೀಟ್ಮೆಂಟ್ ಎಲ್ಲ ಇದೆಯಂತೆ. ಅದಾದಮೇಲೆ ಇನ್ನೇನು ನಾಳೆ ನಾಡಿದ್ರಲ್ಲಿ ಆಪ್ರೇಷನ್ ಮಾಡಿಸ್ತಾರಂತೆ ಅಷ್ಟು ಹೇಳಿದ್ದಾರೆ. ಅದು ಪರವಾಗಿಲ್ಲ. ಅಂದರೆ ನಾನು ಹೇಳೋದಿಷ್ಟೇ, ವಯಸ್ಸಾದ ಮೇಲೆ ಸ್ವಲ್ಪ ಬೀಳೋದು ಏಳೋದು ಸಹಜ. ಅಲ್ಲದೆ ಯಾ ಪ್ರತಿಯೊಬ್ಬನ ಒಂದು ಮನುಷ್ಯರಲ್ಲೂ ಕಲಾವಿದರಲ್ಲೂ ಸ್ವಲ್ಪ ಏಳು ಬೀಳುಗಳು ಸಹಜ. ನಮ್ಮ ಅಭಿಮಾನಿಗಳು, ಅನ್ನದಾತರು, ನೀವೇನು ಗಾಬರಿ ಆಗಬೇಡಿ. ಸ್ವಲ್ಪ ದಿವಸ ಸ್ವಲ್ಪ ದಿವಸ ನಾನು ಸ್ವಲ್ಪ ಹುಷಾರಾದಮೇಲೆ ಮತ್ತೆ ನಾನು ಕೆಲಸಕ್ಕೆ ಬರ್ತೀನಿ. ಪಾತ್ರ ಬರ್ ಬರ್ತೀನಿ, ನಿಮ್ಮ ಸೇ ನಿಮ್ಮೆಲ್ಲರ ಸೇವೆ ಮಾಡೋಕ್ಕೆ ಬರ್ತೀನಿ ನಾನು. ಅದರಿಂದ ಆಮೇಲೆ ಅಂದ್ಬಿಟ್ಟು, ಯಾಕೆಂದರೆ ನೀವು ಅಪಾರ್ಥ ಮಾಡ್ಕೊಬಾರ್ದಲ್ವ, ನೀವು ಅಪಾರ್ಥ ಮಾಡ್ಕೊಂಬಿಟ್ರೆ ಕಷ್ಟ ಆಗತ್ತೆ. ಅದಕ್ಕೋಸ್ಕರ ನಮ್ಮ ಇಲ್ಲಿ ಡಾಕ್ಟ್ರು ಬಹಳ ಚೆನ್ನಾಗಿ ನೋಡ್ಕೊಳ್ತಾರೆ. ಅವರ ತಮ್ಮನೋ ಅಣ್ಣನೋ ನೋಡ್ಕೊಂಡ ಹಾಗೆ ಅದಕ್ಕಿಂತ ಹೆಚ್ಚಾಗಿ ನಮ್ಮನ್ನು ನೋಡ್ಕೊತಿದ್ದಾರೆ. ಅದಕ್ಕೆ ಎಲ್ಲರ ಸಹಕಾರ ಇದೆ, ಒಬ್ಬಿಬ್ಬರದು ಎಲ್ಲರ ಸಹಕಾರ.